ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ವಿಕಲಚೇತನರಿಗಾಗಿ ಆನ್ಲೈನಲ್ಲಿ ಹದಿಮೂರು ಯೋಜನೆಗಳ ಕುರಿತು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಗಸ್ಟ್ ಇಪ್ಪತ್ತರಿಂದ ಈಗ ಆಲ್ರೆಡಿ ಅರ್ಜಿ ಪ್ರಾರಂಭವಾಗಿದೆ. ಸೊ ಸೆಪ್ಟೆಂಬರ್ ಮೂವತ್ತೊಂದರವರೆಗೂ ಕೂಡ ಈ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಸೊ ಇಂದು ನಾವು ಈಗ ಒಂದೊಂದಾಗಿ ಏನೆಲ್ಲ ಯೋಜನೆಗಳನ್ನು ಅರ್ಜಿ ಕರೆದಿದ್ದಾರೆ, ಸೊ ಆ ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕು, ಯಾವುದೆಲ್ಲ ಅರ್ಹತೆಗಳನ್ನು ಹೊಂದಿ ಹೊಂದಿರಬೇಕು ಎಂಬುದನ್ನು ನಾನು ಯೋಜನೆವಾರು ತಿಳಿಸ್ತಾ ಹೋಗ್ತೇನೆ. ಇವತ್ತು ನಾನು ಈ ಒಂದು ತೀವ್ರತರ ದೈಹಿಕ ವಿಕಲಚೇತನಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲಾತಿಗಳು ಬೇಕು, ಯಾವ ಅರ್ಹತೆಗಳನ್ನು ಬೇಕು ಎಂಬುದನ್ನು ನಿಮಗೆ ಒಂದೊಂದು ತಿಳಿಸ್ಕೊಡ್ತಾ ಹೋಗ್ತೇನೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಯೋಜನೆ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ತಾ ಹೋಗ್ತೇನೆ. ಸೊ ಈಗ ಈ ಹದಿಮೂರು ಯೋಜನೆಯಲ್ಲಿ ಮೊದಲನೇದಾಗಿ ತೀವ್ರತರ ದೈಹಿಕ ವಿಕಲಚೇತನರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸಲು ಏನೆಲ್ಲ ಅರ್ಹತೆಗಳನ್ನು ಹೊಂದಿರಬೇಕು ಅಂತ ನಾನು ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ವಿಕಲಚೇತನ ವ್ಯಕ್ತಿಗಳು ಭಾರತದ ಪ್ರಜೆಯಾಗಿರಬೇಕು, ಕರ್ನಾಟಕದಲ್ಲಿ ಕನಿಷ್ಠ ಎರಡು ಏಳುವರೆ ವರ್ಷಗಳ ಕಾಲ ವಾಸವಾಗಿರಬೇಕು. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಯ ವಯಸ್ಸು ಇಪ್ಪತ್ತರಿಂದ ಅರವತ್ತು ವರ್ಷದೊಳಗಿನ ತೀವ್ರತರ ದೈಹಿಕ ವಿಕಲಚೇತನಾಗಿರಬೇಕು. ಸೊ ಈ ಯೋಜನೆಯು ಜೀವಿತಾವಧಿಯಲ್ಲಿ ಒಂದು ಬಾರಿ ಮಾತ್ರ ಈ ಸೌಲಭ್ಯ ಪಡೆಯಲು ಅರ್ಹರಿರ್ತಾರೆ. ಸೊ ಈ ಯೋಜನೆಯನ್ನು ಪಡೆಯಲು ಕುಟುಂಬದ ವಾರ್ಷಿಕ ಆದಾಯವು ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಸೊ ಅಂಗವಿಕಲರ ಅಧಿನಿಯಮದಂತೆ ವೈದ್ಯಕೀಯ ಪ್ರಮಾಣಪತ್ರ ಸಲ್ಲಿಸಬೇಕು, ಅಂದರೆ ಯು ಡಿ I D card ಕಡ್ಡಾಯವಾಗಿರಬೇಕು. So ಇತರೆ ಇಲಾಖೆಗಳಿಂದ ಅಥವಾ ಸಂಘ ಸಂಸ್ಥೆಗಳಿಂದ ಯಂತ್ರಚಾಲಿತ ದ್ವಿಚಕ್ರ ವಾಹನ ಪಡೆದಿರಬಾರದು. ಅಂದರೆ ಈ ಹಿಂದೆ ಯಾವುದೇ ಇಲಾಖೆಯಿಂದ, ಇಲಾಖೆ ಯೋಜನೆಗಳಿಂದ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಇತರೆ ಯೋಜನೆಗಳಡಿಯಲ್ಲಿ ಯಾವುದೇ ಇಲಾಖೆಯಿಂದ ದ್ವಿಚಕ್ರ ವಾಹನ ಪಡೆದಿರಬಾರದು ಈ ಒಂದು ಯೋಜನೆ ಪಡೆದುಕೊಳ್ಳಲು. ಈ ಯಂತ್ರಚಾಲಿತ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಸಲ್ಲಿಸಲು ಪೂರಕವಾದ ದಾಖಲಾತಿಗಳು ಏನು ಬೇಕು, ಏನೆಲ್ಲ ದಾಖಲಾತಿಗಳನ್ನು ನಾವು ರೆಡಿ ಮಾಡಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸೋಕೆ ಹೋಗಬೇಕು ಎಂಬುದನ್ನು ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಈ ಯೋಜನೆಯು ಪ್ಯೂರ್ಲಿ ದೈಹಿಕ ವಿಕಲಚೇತನರಿಗೆ ಮಾತ್ರ ಇದು ಒಂದು ಅನ್ವಯ ಆಗುತ್ತದೆ. ಈ ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕಂದರೆ, ಕೊನೆಯದಾಗಿ ಆದಾಯ ಪ್ರಮಾಣ ಪತ್ರ. ಆದಾಯ ಪ್ರಮಾಣಪತ್ರ ಕಡ್ಡಾಯವಾಗಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಬೇಕು. ಸೊ ಆದಾಯದಲ್ಲಿ ಎರಡು ಲಕ್ಷಗಳಿಗಿಂತ ಒಳಗಿರಬೇಕು ಆದಾಯ. ಮತ್ತು ಎರಡನೇದಾಗಿ ವಿಕಲಚೇತನ ವ್ಯಕ್ತಿಯ ಗುರುತಿನ ಚೀಟಿ ಅಂದರೆ ಯು ಡಿ I D ಕಾರ್ಡನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಸೊ ವಿಕಲಚೇತನ ಯು ಡಿ I D ಕಾರ್ಡನ್ನು ಹೊಂದಿದ ನಂತರ ವಿಕಲತೆಯ ಪ್ರಮಾಣವು ಎಪ್ಪತ್ತೈದಕ್ಕಿಂತ ಕಡಿಮೆ ಇರಬಾರ್ದು. ಆ ವಿಕಲತೆಯ ಪ್ರಮಾಣವು ಎಪ್ಪತ್ತೈದಕ್ಕಿಂತ ಕಡಿಮೆ ಇದ್ದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹತೆಯನ್ನು ಹೊಂದಿರುವುದಿಲ್ಲ. ಸೊ ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಇರಬೇಕು. ಮೂರನೆಯದಾಗಿ ಎಲ್ ಎಲ್ ಆರ್ ಅಥವಾ ಡಿ ಎಲ್ ಕಡ್ಡಾಯವಾಗಿ ಹೊಂದಿರಬೇಕು. ಎಲ್ ಎಲ್ ಆರ್ ಅಥವಾ ಡಿ ಎಲ್ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಸೊ ನಾಲ್ಕನೇದಾಗಿ ಆ ವ್ಯಕ್ತಿಯು ವ್ಯಾಸಂಗ ಮಾಡ್ತಾ ಇದ್ದರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದರೆ ವ್ಯಾಸಂಗ ಪ್ರಮಾಣ ಪತ್ರ ಬೇಕು. ಅಥವಾ ಉದ್ಯೋಗ ಅಥವಾ ಸ್ವಯಂ ಉದ್ಯೋಗ ಏನಾದರೂ ಮಾಡ್ತಾ ಇದ್ದರೆ ಉದ್ಯೋಗ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕು. ನಂತರ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಐದನೇ ಪಾಯಿಂಟು, ಆ ವ್ಯಕ್ತಿಯು ಇಪ್ಪತ್ತೈದರ ಬಾಂಡ್ನಲ್ಲಿ ಯಾವುದೇ ಇತರೆ ಇಲಾಖೆಗಳಿಂದ ಅಥವಾ ಮೂಲಗಳಿಂದ ದ್ವಿಚಕ್ರ ವಾಹನವನ್ನು ಪಡೆದಿರುವುದಿಲ್ಲ ಎಂಬುದನ್ನು ಒಂದು ದೃಢೀಕರಣ ಕೊಡಬೇಕು. ಯಾವುದೋ ಬಾಂಡ್ ಪೇಪರಲ್ಲಿ ನಿಮಗೆ ದೃಢೀಕರಣ ಕೊಡಬೇಕು. ನಂತರ ಪಾಸ್ಪೋರ್ಟ್ ಗಾತ್ರದ ಎರಡು ಭಾವಚಿತ್ರಗಳು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಅತ್ಯಮೂಲ್ಯ ಅವಶ್ಯಕವಾಗಿದೆ. ಈ ಎಲ್ಲ ದಾಖಲಾತಿಗಳೊಂದಿಗೆ ನಿಮ್ಮ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ನಿಮ್ಮ ನಿಮ್ಮ ನಗರದಲ್ಲಿ, ನಿಮ್ಮ ನಿಮ್ಮ ವಾಸಸ್ಥಳದಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ಗ್ರಾಮವನಗಳಿರ್ಬೋದು, ಕರ್ನಾಟಕ ವನಗಳಿರ್ಬೋದು, ಸೇವಾ ಸಿಂಧುಗಳಿರ್ಬೋದು, ಹೋಗಿ ನೀವು ಈ ಒಂದು ಯೋಜನೆಯಲ್ಲಿ ಯೋಜನೆಗೆ ಪೂರಕ ಎಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಕೊಂಡು ನೀವು ಹೋಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಇತರ ಯೋಜನೆಗಳ ಬಗ್ಗೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತುವುದರ ಮೂಲಕ ನೋಟಿಫಿಕೇಶನ್ ಸ್ವೀಕರಿಸಿ. ಧನ್ಯವಾದಗಳು.